ಹಾಯ್ ಎಲ್ಲ ಗೈಸ್, ಎಲ್ಲ ಹೇಗಿದ್ರೆ? ನಾವಂತೂ ಸೂಪರ್ ಆಗಿದ್ದೀವಿ. ಇವತ್ತಿನ ವ್ಲಾಗ್ ಇವಾಗ ಶುರು ಮಾಡ್ತಿದ್ದೀನಿ. ಇವಾಗ ಟೈಮ್ ಬಂದು 10:30. ನಾನು ತಿಂಡಿಗೆ ಅಂತ ಬಂದಿದ್ದೀನಿ ಗೈಸ್. ಇವಾಗ ವ್ಲಾಗ್ ಶುರು ಮಾಡಿದ್ದೀನಿ
ಬೀಳಿಸದೆ ಹೊಟ್ಟೆ ಬೀಳಿಸದೆ ರೀ ಇಲ್ಲಿ ರೀ.
ನೋಡಿ. ನಾನು ಮಾತಾಡ್ತಾ ಇದ್ದೀನಿ, ಹಿಂದ್ಗಡೆ ಬ್ಯಾಕ್ಗ್ರೌಂಡಲ್ಲಿ ನನ್ನ ಮಗ ಬಂದವನ ಕಾಲತ್ರ ಎಲ್ಲಿ ಬಿದ್ದು ಬಿಡ್ತಾನೋ ಅಂದ್ಬಿಟ್ಟು ನಮ್ಮ ನವಿ ಜ್ವರಕ್ಕೆ ಹೋಗ್ತಾ ಇದ್ದಾರೆ. ಸೊ ಇವಾಗ ತಿಂಡಿ ಮಾಡಿದ್ದಾರೆ. ನಾನು ಆಲ್ಮೋಸ್ಟ್ ಆಲ್ರೆಡಿ ಒಂದು ಸಲ ತಿಂಡಿ ತಿಂದುಬಿಟ್ಟಿದ್ದೀನಿ ಬೆಳಗ್ಗೆ 8 ಗಂಟೆಯಲ್ಲಿ. ನಮ್ಮ ನವಿಯವರು ಇವತ್ತು
ಒಂದೊಂದ್ ದಿನ ಲೇಟ್ ಆಗುತ್ತೆ, ಅಡ್ಜಸ್ಟ್ ಮಾಡ್ಕೋಬೇಕಪ್ಪ.
ಲೇಟಾಗಿ ಎದ್ದಿದ್ದಾರೆ. ಇವತ್ತು ಎಷ್ಟು ಗಂಟೆಗೆ ಎದ್ದಿದ್ದಾರೆ ಹೇಳಿ?
ತಾಳಿ, ಅದ್ ಕೇಳಿಲ್ಲ ಎಷ್ಟ್ ಗಂಟೆಗೆ ಎದ್ರು ಏನು ಅಂತ.
ಒಂದು ಅಂದಾಜು ನೀವೇ ಮಾಡ್ಕೊಳ್ಳಿ, ತುಂಬ ಲೇಟು. ಆಮೇಲೆ ಇಲ್ಲ ಮುಂಚೆನೇ ಫೋನ್ ಮಾಡ್ಬಿಟ್ಟು ಹೇಳ್ತಾರೆ, ಮುಂದೆ ಇವತ್ತು ಆಗಲ್ಲ, ಲೇಟ್ ಆಗುತ್ತೆ, ಪ್ಲೀಸ್ ಅಲ್ಲೇ ತಿನ್ಕೊಂಬಿಡಿ 8 ಗಂಟೆಗೆ ಒಂದ್ಸಲ,
ತುಂಬಾ ಲೇಟ್ ಆಗಿರೋರು ಅಂದ್ರೆ ಎದ್ದೇಳ್ತೀನಿ ಗೈಸ್, ಆದ್ರೆ ಎದಳಕ್ ಆಯ್ತಿರಲ್ಲ ಬೆಡ್ಲಿಂದ, ಆ ಥರ ಆಗ್ತಿರತ್ತೆ. ಅದಕ್ಕೋಸ್ಕರ ಅಲ್ಲೇ ತಿನ್ಕೊಳ್ಳಿ 8 ಗಂಟೆಗೆ.
ಚಳಿ ಅಲ್ವಾ ತಿನ್ಕೊಳ್ಳಿ ಅಂದ್ಬಿಟ್ಟು ಅಲ್ಲೇ ತಿನ್ಕೊಂಡೆ.
ಒಂದೊಂದ್ ದಿನ ಮಾಡ್ತೀನಿ, ಒಂದೊಂದ್ ದಿನ ಮಾಡಲ್ಲ, ಆ ರೀತಿ ಆಗುತ್ತೆ.
ಅಲ್ಲಿ ಸ್ವಲ್ಪ ತಿಂತೀನಿ ಗೈಸ್, ಒಂದು ಇಡ್ಲಿ ತಿಂತೀನಿ, ಇಲ್ಲಾಂದರೆ ಒಂದು ಹಾಫ್ ರೈಸ್ ತಿಂತೀನಿ. ಅದು ಬ್ಯಾಲೆನ್ಸ್ ಆಗ್ಬೇಕು 10:30 ಗಂಟೆ, ಇಲ್ಲಾಂದರೆ ಗ್ಯಾಸ್ಟ್ರಿಕ್ ಆಗ್ಬಿಡುತ್ತೆ.
2:30ಗೆ ಬರೋದು ಇವ್ರು ಮತ್ತೇನೆ ಇವಾಗ ತಿಂದ್ರೆ.
8 ಗಂಟೆಗೆ ತಿಂದರೆ 2:30 ತನಕ ಇರೋಕ್ಕಾಗಲ್ಲ.
ಇಲ್ಲೂನು ಅಷ್ಟೇ ಸ್ವಲ್ಪನೇ ತಿನ್ನೋದು.
ಅದಕ್ಕೋಸ್ಕರ ಬಂದಿದ್ದೀನಿ ತಿಂಡಿ ಮಾಡೋಕ್ಕೆ. ನಮ್ಮ ನವಿಯವ್ರು ಏನು ಟಿಫನ್ ಮಾಡಿದ್ದಾರೆ ಬನ್ನಿ ನೋಡೋಣ. ನೋಡಿ ಗೈಸ್, ಇದು ಪಾಲಕ್ ಪಲಾವ್ ಅಂತ ನಾನು ಅನ್ಕೋತೀನಿ, ಅಥವಾ ಮೆಂತ್ಯ ಬಾತ್.
ಪಾಲಕ್ ಪಲಾವು, ಅದಕ್ಕೆ ತಗ್ದಿಕಾಳಿತ್ತಲ್ಲ ಅದನ್ನ ಹಾಕಿದೀನಿ.
ಹಾಂ, ಅದನ್ನ ಹಾಕಿದ್ದೀರಾ? ಅದು ಬಟಾಣಿ ಥರ ಅನ್ನಿಸ್ತೈತೆ ಅದು.
ಅದು ನಿನ್ನೆ ಮಧು ಅವ್ರ ಲಾಗ್ ನೋಡ್ತಿದ್ದೆ, ಮಧು ನಿಶಾ ನಿಖಿಲ್ ಅಂತ ಅವ್ರ ಲಾಗ್ ನೋಡ್ಬೇಕಾರೆ ಅವಳು ಹಾಕ್ ಮಾಡ್ತಾ ಇರ್ತಾಳೆ.
ಹ್ಞೂ ಹ್ಞೂ ಹ್ಞೂ
ನಾನು ಒಂದ್ಸರಿ ಟ್ರೈ ಮಾಡೋಣ ಹೆಂಗಿರುತ್ತೆ ಏನು ಅಂದ್ಬಿಟ್ಟು ಅದನ್ನ ಹಾಕ್ದೆ.
ಸೊ ಹಾಗೆ ನಮ್ಮ ಮಮ್ಮಿಯವರು ಕುತ್ಕೊಂಡು ಟಿಫನ್ ಮಾಡ್ತಾ ಇದ್ದಾರೆ. ಹಾಗೆ ಇಲ್ಲಿ ನಮ್ಮ ದಿವಾ ಹಾಗೆ ನಮ್ಮ ಖುಷಿ ಇಬ್ಬರು ಒಂದೇ ಸ್ಟೈಲಲ್ಲಿ ಕೂತ್ಕೊಂಡು ತಿಂತಾ ಇದ್ದಾರೆ. ಚಕ್ಲಿ ಬಲ್ಲ ಹಾಕೊಂಡು ಕೂತ್ಕೊಂಡು ತಿನ್ನೋಕ್ಕಾಗಲ್ಲ ಅಂತ ಈ ಥರ ಕೂತಿದ್ದಾರೆ. ಕೆಳಗಡೆ ಕೂತ್ಕೋಬೋದು.
ಅಂದ್ರೆ ಬಿದ್ದೋಗುತ್ತೆ, ಇಟ್ಕೊಂಡ್ ತಿನ್ನಕ್ ಬರಲ್ಲ ತೊಡೆ ಮೇಲೆ ಅವ್ರಿಗೆ.
ಸೊ ಬನ್ನಿ ಟಿಫನ್ ಮಾಡೋಣ.
ನಾನ್ ಮೊಟ್ಟೆ ಇಲ್ಲ, ನಾನು ರಾತ್ರಿ ಚಪಾತಿ ಇದೆ, ಅದೇ ಮ್ಯಾನೇಜ್ ಮಾಡ್ಕೊಂಡು ತಿಂತೀನಿ. ಆಯಿಲು ಜಾಸ್ತಿ ಹಾಕಿರ್ತೀನಿ ಗೈಸ್, ಅದರಿಂದ ತಿನ್ನಕ್ ಹೋಗಲ್ಲ.
ನೋಡಿ ಮಖ ತೊಳೆದಿಲ್ಲ ಇನ್ನು.
ಎತ್ತಿ ಫಾಸ್ಟಾಗಿ ಮಾಡಿದ್ದೀನಿ ಒಂದು
9:30ಗೆ ಫೋನ್ ಮಾಡಿದರು.
9:30ಗೆಲ್ಲ, 9 ಗಂಟೆ ಫೋನ್ ಮಾಡಿದ್ದೀನಿ,
ಇದು ಗುಡ್ ಏನಂತೆ ಫೋನ್ ಮಾಡಿದೆ?
ಏನ್ ಟಿಫನ್ ಮಾಡೋಣ ಅಂತ ಅಂದ್ಬಿಟ್ಟು.
ಹಾಂ, ಚಿತ್ರಾನ್ನ ಮಾಡ್ತೀನಿ ಅಂದ್ಬಿಟ್ಟು ಪಾಲಕ್ ಪಲಾವ್ ಮಾಡಿದ್ದಾರೆ.
ಆಮೇಲೆ ನನಗೆ ಇನ್ನೂ ಟೈಮ್ ಇತ್ತು ಮಾಡಕ್ಕೆ, ಅದಕ್ಕೋಸ್ಕರ ಬೇಗ ಮಾಡ್ಬಿಡೋಣ, ಯಾವಾಗ್ಲೂ ಚಿತ್ರಾನ್ನ ಚಿತ್ರಾನ್ನ ಅವ್ನಿಗೆ ಇಷ್ಟ ಆಗಲ್ಲ ಅಂದ್ಬಿಟ್ಟು ಪಾಲಕ್ ಪಲಾವ್ ಮಾಡಿ ಅದನ್ನ ಹಾಕಿದ್ದೆ.
ಹ್ಞೂ ನಮ್ಮ ದೇವಂಗೆ ಏನೋ ತೋರಿಸ್ಬೇಕಂದ್ರೆ ನೋಡಿ ಗೈಸ್, ಒಂದ್ರ ಮೇಲೆ ಒಂದು ಮೊಟ್ಟೆ ಇಟ್ಟಿದ್ದಾನಲ್ಲ, ಖುಷಿ ಆಗ್ತಿದೆ ಅವ್ನಿಗೆ. ಇಲ್ಲಿ ಇಲ್ಲಿ ಅಂತ. ಹಾಂ, ಗುಡ್.
ಎದ್ದಿರೋದು ಇವಾಗ ಇವರಿಬ್ರು
ಹೌದು, 10:30ಗೆ. ಸರಿ
10:30ಗೆಲ್ಲ, 10 ಗಂಟೆಗೇನೆ ಎದ್ದು.
ಸರಿ, ಓಕೆ ಗೈಸ್, ಟಿಫನ್ ಮಾಡಿ ಸಿಗ್ತೀನಿ. ನೋಡಿ ಗೈಸ್, ತಿಂತಾ ಇದ್ದೀನಿ, ಚೆನ್ನಾಗೈತೆ. ಓಕೆ ಓಕೆ, ಮಧ್ಯಾಹ್ನಕ್ಕೆ ಏನು ಮಾಡೋಣ ಅಂತ ಇವಾಗಲೂ ಟೆನ್ಷನ್. ನಾನು ಕೇಳ್ತಾಳೆ, ಅವಳಿಗೇನಾದ್ರು ಇಷ್ಟ ಆದರೆ ಮಾತ್ರ ಅದನ್ನು ಮಾಡ್ತಾಳೆ, ಇಷ್ಟ ಆಗಿಲ್ಲ ಅಂದರೆ ಬೇರೆ ಬೇರೆದೇ ಮಾಡ್ತಾಳೆ.
ನೀವ್ ಹೇಳಿದ್ರ ಚಿತ್ರಾನ್ನ ಮಾಡು ಅಂತ.
ನೀನು ಕೇಳಿದ ನಾನು ಮಾಡುವಂದಿದ್ದಾನೆ.
ನಾನು ಇವ್ರನ್ನ ಕೇಳಿದೆ ಗೈಸ್ ಏನ್ ಮಾಡೋಣ ಅಂತ. ನೀ ಆಮೇಲೆ ಒಂದ್ ಸ್ವಲ್ಪ ಹೊತ್ತು ಬಿಟ್ಕೊಂಡು ಅಲ್ಲ ಅವ್ರ ಫ್ಯಾಕ್ಟ್ರಿ ಕಡೆ ಗಮನ ಕೊಟ್ಕೊಂಡು ಮತ್ತೇನೆ ಅಲ್ಲ ಏನ್ ಮಾಡ್ತೀಯ ಅಂತ ನನ್ನೇ ಕೇಳಿದ್ರು. ಚಿತ್ರಾನ್ನ ಮಾಡೋಣ ರೀ ಅಂದೆ, ಹ್ಞೂ ಅಂತ ಅಂದ್ರು. ಆಮೇಲೆ ನಂಗೆ ಯಾಕೋ ಸರಿ ಹೋಗ್ಲಿಲ್ಲ. ಚಿತ್ರಾನ್ನ ಈ ವಾರ ಮಾಡಿದ್ದೆ, ಮತ್ತೆ ರಿಟರ್ನ್ ಅದನ್ನೇ ಮಾಡಿದ್ರೆ ಇಷ್ಟ ಆಗಲ್ಲ ಅವರಿಗೆ. ಮತ್ತೆ ಅದನ್ನ ವಾರ ಪೂರ್ತಿ, ಇನ್ ಮುಂದಿನ ವಾರ ಪೂರ್ತಿ ಅದೇ ಹೇಳ್ತಾರೆ, ಓ 2 ಟೈಮ್ ಚಿತ್ರಾನ್ನ ತಿನ್ಸಿದ್ಯಾ, ಹಂಗ್ ತಿನ್ಸಿದ್ಯಾ, ಹಿಂಗ್ ತಿನ್ಸಿದ್ಯಾ ಅಂತ. ಅದಕ್ಕೋಸ್ಕರ ನಾನು ಏನ್ ಮಾಡಿದೆ, ಇದನ್ನ ಮಾಡಿದೆ. ಇವಾಗ ಏನ್ ಮಾಡ್ಬೇಕು ಸಾರ ಅದು ಹೇಳ್ಬಿಟ್ಟು ಹೋಗಿ.
ಚೆನ್ನಾಗೈತೆ ಗೈಸ್.
ಸೊಪ್ಪಿನ ಸಾಂಬಾರು ಅವತ್ತಿಂದ ಕೇಳ್ತಾನೆ ಇದ್ದೀನಿ, ಮಾಡ್ತಾಯಿಲ್ಲ ನೋಡಿ. ಇವಾಗ ಬೇಡ ಅಂತಾಳೆ.
ಇಲ್ಲ, ಮಸೊಪ್ಪು ಮಾಡ್ತೀನಿ.
ಹ್ಞೂ ಹ್ಞೂ ಬೇಡ.
ಆಯ್ತು, ಚಗ್ರಿಕಾಳು ಮಸಾಲೆ ಸಾರು ಮಾಡ್ತೀನಿ.
ಬೇಡ. ನಾನು ಕೇಳಿ ನನ್ನ ಯಾಕೆ ಕೇಳಲ್ಲ ಗೈಸ್ ಇವಳು? ನನ್ನ ಯಾಕೆ ಕೇಳಲ್ಲ?
ಕೇಳಬೇಕು ಅನ್ಸ್ತು ನಾನು, ಅದ್ರಲ್ಲಿ ಏನಾರ ಇದ್ ಮಾಡ್ತಾರೆ ಅನ್ಕೊಂಡೆ.
ನಾನು ಹೇಳಿವಾ, ಇವಳಿಗೆ ಇಷ್ಟ ಆದ್ರೆ ಮಾತ್ರ ಅದನ್ನ ಮಾಡ್ತೀನಿ ಅಂತಾಳೆ ಕೇಳ್ಬಿಟ್ಟು.
ಇವ್ರು ಸೊಪ್ಪು ಸಾರು.
ಇವಳಿಗೆ ಇಷ್ಟ ಆಗಿಲ್ಲ ಅಂದ್ರೆ ಬೇಡ. ನಾನು ಮಧ್ಯಾಹ್ನಕ್ಕೆ ಏನು ಮಾಡ್ತಾಳೆ ತೋರಿಸ್ತೀನಿ ಗೈಸ್ ನಿಮಗೆ. ನೋಡಿ ಗೈಸ್, ನಂದು, ನಮ್ಮ ಅಮ್ಮಂದು, ನಮ್ಮ ಖುಷಿದು ತಿಂಡಿ ಆಯಿತು.
ಖಾರನೂ ಇಲ್ಲ ಏನೂ ಇಲ್ಲ.
ನಮ್ಮ ದಿವಂದು ಇನ್ನೂ ಆಗಿಲ್ಲ. ಅವ್ನು ತಿನ್ನಿಸ್ಕೊಳ್ಳೋದ್ರಲ್ಲೇ ಇದ್ದಾನೆ. ತಿನ್ನಿಸ್ಕೋಬೇಕು, ಅದು ತಿನ್ನಿಸ್ಕೊಂಡ್ರೇ ಸಮಾಧಾನ. ಸೊ ಇವಾಗ ಟೈಮ್ 11 ಗಂಟೆ ಆಗಿ ಬಂದಿದೆ. ಅರ್ಧ ಗಂಟೆ ಕೊಡ್ತಾರೆ ಟಿಫನ್ಗೆ. ತಿಂದ್ಬಿಟ್ಟು ವಾಪಸ್ ಹೋಗ್ಬೇಕು. ಹೋಗ್ತಾ ಇದ್ದೀನಿ. ಇನ್ನು 2 ನಿಮಿಷ ಇದೆ ಅಷ್ಟೇ.
ಬಾಯ್ ಮಾಡೋಕೆ ಅಪ್ಪಂಗೆ.
2 ನಿಮಿಷದಲ್ಲಿ ಹೋಗ್ಬಿಡ್ತೀನಿ. ಬಾಯ್ ಮಾಡೋಕ್ಕೆ ಬರ್ತಾ ಇದ್ದಾರೆ ನೋಡಿ. ದಿನಾಲು ಈ ಥರ ಇವ್ರದ್ದು ಹಿಂಗೆ ಡಿಶ್ ಮಾಡಿಬಿಟ್ಟು ಕಳ್ಸಿಕೊಡೋದು. ಅವನವನು ಅವ್ನು ನೋಡಿ, ಅವನು ಅವನು ಅವನ. ಬಾಯ್ ನವಿಯಮ್ಮ.
ಬಾಯ್, ಹುಷಾರು.
ತಿಂಡಿ ತಿಂದ್ರಾ? ನೋಡಿ ನೋಡಿ, ಡಿಶ್ ಮಾಡೋದು. ಈ ಥರ ಮಾಡ್ಬಿಟ್ಟು ಹೋಗಿಲ್ಲ ಅಂದರೆ ಎಷ್ಟು ಅಳ್ತವೆ ಗೊತ್ತಾ ಗೈಸ್? ಒಂದು ಅರ್ಧ ಗಂಟೆ ಅಳ್ತವೆ. ನಮ್ಮ ನವಿಗೆ ಸಮಾಧಾನ ಮಾಡೋಷ್ಟೊತ್ತಿಗೆ ಸಾಕು ಸಾಕಾಗೋಗುತ್ತೆ. ಅಪ್ಪ ಪ್ಲೀಸ್ ಬಾಯ್ ಮಾಡ್ಬಿಟ್ಟು ಕ್ಲೀನಾಗಿ ಅವ್ರಿಗೆ ಹೇಳ್ಬಿಟ್ಟು ಹೋಗಪ್ಪ, ಡ್ಯೂಟಿಗೆ ಹೋಗ್ತಾ ಇದ್ದೀನಿ ಅಂತ.
ಮುತ್ತೆಲ್ಲ ಕೊಟ್ಬಿಟ್ಟು ಹೋಗಿ.
ಇಲ್ಲ ಅಂದರೆ ಹಿಂಸೆ ಕೊಡ್ತಾರೆ ನನಗೆ ಅಂತ ಹೇಳ್ತಾರೆ. ಸೊ ದೊಡ್ಡ ಮಗಂಗೆ ತಿನ್ನಿಸ್ತಾ ಇದ್ದಾರೆ.
ಮೊಟ್ಟೆ ಎಲ್ಲ ಕಲ್ಸ್ಕೊಂಡ್ ಕೂತೈತಂತೆ.
ಬಾಯ್ ಮಕ್ಕಳ, ಬಾಯ್ ಬಾಯ್. ಡ್ಯೂಟಿಗೆ ಹೋಗ್ಬಿಟ್ಟು ಮಧ್ಯಾಹ್ನ ಊಟಕ್ಕೆ ಬರ್ತೀನಿ, ಓಕೆನಾ?
ಬಾಯ್ ಮಾಡ್ಬಿಡಿ.
ಮುತ್ತು ಬೇಡ,
ಹಂಗೆ ಹಂಗೆ ಇರಿ, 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 ನಿಧಾನ.
ಮುತ್ತು ಬೇಡ. ಡಿಶುಮ್. ಬಾಯ್.
ಮುದ್ದೆ ಕೋಲೇಸ್ ಕುಡಿದ್ರೆ ಕೊಡ್ರಪ್ಪ, ಸದ್ಯಕ್ಕಿರೋದೇ ಅದು.
ಬಾಯ್.
ಬಾಯ್ ಮಾಡ್ಬಿಡಿ, ಬಾಯ್ ಮಾಡ್ಬಿಡಿ.
ಹ್ಞೂ ಹ್ಞೂ ಬಾಯ್.
ಹೊಡ್ಕೋತೀಯ ಪಾಪು, ಮುತ್ತು ಹೊಡ್ಕೋತೀಯ.
ಓಕೆ ಬಾಯ್, ಸಾಕೋಗಿ.
ಬಾಯ್ ರೀ, ಹುಷಾರು
ಬಾಯ್ ಬಾಯ್
ಅನ್ಬೇಕು ಬರೋ.
ಬಾಯ್. ಅದರಲ್ಲೂ ನನ್ನ ಯೂನಿಫಾರ್ಮ್, ಶೂ, ಕಿವಿಗೆ ಇಯರ್ಫೋನ್. ಇದು ಇಯರ್ಫೋನ್ ಅಲ್ಲ ಗೈಸ್, ಇಯರ್ಫೋನ್ ಥರ ಕೊಡ್ತಾರೆ. ನಮ್ಮ ಕಿವಿ ಹಾಳಾಗಬಾರ್ದು ನಮ್ಮ ಕಂಪ್ನೀಲಿ ಅಂದ್ಬಿಟ್ಟು ಕೊಡ್ತಾರೆ ಇದನ್ನು. ಇದು ಹಿಂಗೆ ಪ್ರೆಸ್ ಮಾಡಿಬಿಟ್ಟು ಕಿವಿ ಒಳಗೆ ಹಾಕೊಂಡ್ರೆ ಓಪನ್ ಆಗಿ ಅಲ್ಲಿ ಈಚೆ ಕಡೆಯಿಂದ ಏನೇ ಸೌಂಡ್ ಬಂದರೂ ನಮ್ಮ ಫ್ಯಾಕ್ಟ್ರಿದು ನಮ್ಮ ಕಿವಿ ಒಳಗಡೆ ಹೋಗಲ್ಲ. ಹಾಗೆ ಕನ್ನಡಕ ಕೊಡ್ತಾರೆ, ಶೂ ಕೊಡ್ತಾರೆ, ಈ ಥರ ಎಲ್ಲ ಇದೆ ಫೆಸಿಲಿಟಿ.
ಮಧ್ಯಾಹ್ನ ಆಗಿದೆ, ಊಟಕ್ಕೆ ಬಂದಿದ್ದೀವಿ. ನಮ್ಮ ದೇವ ಮತ್ತು ಖುಷಿಯವರು ಊಟ ಮಾಡ್ತಾಯಿದ್ದಾರೆ, ನಮ್ಮ ಅಮ್ಮನೂ ಊಟ ಮಾಡ್ತಾಯಿದ್ದಾರೆ. ಏನು ಸ್ಪೆಷಲ್ ಮಾಡಿದ್ದಾರೆ ಇಲ್ಲಿ? ನಾನು ಹೇಳಿದ್ನಲ್ಲ, ಅದಕ್ಕೋಸ್ಕರ ಮಾಡಿದ್ದಾರೆ ಇವತ್ತು ಸೊಪ್ಪಿನ ಸಾಂಬಾರು. ಆಲ್ರೆಡಿ ತಿಂತಾಯಿದ್ದಾರೆ ನಮ್ಮ ನವಿಯವರು. ಬನ್ನಿ ತೋರಿಸ್ತೀನಿ. ಇಲ್ಲಿ ಕುತ್ಕೊಂಡು ಮುದ್ದೆ ತಿಂತಾ ಇದ್ದಾರೆ ನೋಡಿ. ಅಷ್ಟೇನಾ? ಮುದ್ದೆ ತಗೊಂಡು ಪ್ರೆಸ್ ಮಾಡಿಕೊಂಡು ಆಮೇಲೆ ಕಿತ್ಕೊಳ್ಳೋದು, ಸಾಂಬಾರು ಗೆಜ್ಜೋದು, ನುಂಗೋದು ಅಷ್ಟೇನಾ? ನೋಡಿ ಸಾಂಬಾರು ಯಾವ ಥರ ಇನ್ನೂ ಸ್ವಲ್ಪ ಗಟ್ಟಿ ಇರಬೇಕಾಯ್ತು. ಹಾಲಿಲ್ದಲೇ ಸೊಪ್ಪಿನ ಸಾಂಬಾರು ಮಾಡಿದ್ದಾರೆ. ನಾವೆಲ್ಲ ಹಾಲು ಹಾಕ್ತೀವಿ, ನೀವು ಹಾಲು ಹಾಕಿಲ್ವಾ? ಸೊ ನನ್ನ ಮಗ ನೋಡಿ ಸೌತೆಕಾಯಿ ಮತ್ತು ಅನ್ನ ಹಾಕೊಂಡು ತಿಂತಾ ಇದ್ದಾನೆ. ನಮಗೂ ಇಲ್ಲ ಹಾಕ್ಕೊಟ್ಟಿದ್ದಾರೆ, ಸೂಪರಾಗೈತಿ.
ಚೆನ್ನಾಗಿಲ್ವಾ ಅದೇ ಹೇಳು.
ಅದೇ ಇದ್ರ ಥರ ಐತೆ, ಯಾವ ಥರ ಹೇಳು, ಮೊನ್ನೆ ಮಾಡಿದ್ದಲ್ಲ
ಆ ಥರ ಇಲ್ಲ ಕೆಲ ಸೊಪ್ಪು ರುಬ್ಬಿದ್ದೀನಿ ಇದರಲ್ಲಿ.
ಒಂಥರ. ಹೌದಾ?
ಅದು ಬರೀ ಕಾಳು ರುಬ್ಬಿರೋದು.
ಫೈನಲಿ ಊಟ ಎಲ್ಲ ಮುಗಿಸೋರು ಗೈಸ್. ಇವಾಗ ಮಜ್ಜಿಗೆ ಹಾಕ್ಕೊಡ್ತಾ ಇದ್ದಾರೆ, ಮಜ್ಜಿಗೆ ಮಾಡಿದ್ದಾರೆ ಅಂತ. ಗಾಡಿದು ಸೌಂಡ್ ಬರ್ತಿದ್ದಂತೆ ನಮ್ಮ ದಿವಂಗೆ ಗೊತ್ತಾಗ್ತೈತೆ ನೋಡಿ. ಯಾವ ಗಾಡಿದ ಮಗನೇ?
ಟಿವಿ ಇಲ್ಲ. ನಾನು ಕೆಳಗಡೆ ಹೆಸರು ಗಾಡಿ ಇಲ್ಲೇ ಹಂಗೆ ಶಬ್ದ ಬರುತ್ತೆ ಅಂತೀನಿ.
ಮಜ್ಜಿಗೆ. ಇದಕ್ಕೆ ಮಜ್ಜಿಗೆ ಮೊಸರು ಅಂದರೆ ಪ್ರಾಣ. ಅವ್ರ ಅಣ್ಣ ಇಸ್ಕೊಂಡ ಅಂತಾರೆ, ಇದು ಬಂದಿತ್ತು ಓಡಿ. ನೀವು ಕುಡಿತೀರಾ?
ಇದಕ್ಕೆ ಇಷ್ಟ ಎಲ್ಲ.
ನೋಡಿ ಗೈಸ್, ಅದನ್ನೇ ಎದ್ಬಿಟ್ರು ಅದಾಗಿ ಪಟ್ಟಂತ ಇಳಿಸ್ಬಿಟ್ರು. ಫೈನಲಿ ಡ್ಯೂಟಿ ಮುಗಿಸ್ಕೊಂಡ್ ಬಂದೆ ಗಾಯ್ಸ್ ಸಂಜೆ. ನಮ್ಮ ದಿವ ಡೋರ್ ಓಪನ್ ಮಾಡ್ದಾಗ ಅಷ್ಟು ಉದ್ದಾಗ್ಬಿಟ್ಟಿದ್ದಾನೆ ಡೋರ್ ಇಟ್ಕೋ ಅಷ್ಟು. ಸೊ ಬರ್ತಾ ನಮ್ಮ ನವಿ ಡಾಟ್ ಟ್ಯಾಬ್ಲೆಟ್ ತಗೊಂಬನ್ನಿ, ತಲೆ ತುಂಬ ನೋವ್ತೈತೆ ಅಂತ ಹೇಳಿದ್ರು. ನನಗೂ ನಮ್ಮ ನವಿಗೂ ಏನು ಗೊತ್ತಿಲ್ಲ ಗೈಸ್ ಪ್ರಾಬ್ಲಮ್. ತಲೆನೋವು ಬರುತ್ತೆ ಬರುತ್ತೆ, ಏನಕ್ಕೆ ಬರುತ್ತೋ ಗೊತ್ತಿಲ್ಲ. ನಡೀರಿ ಒಳಗೆ. ಹಾಗೆ ಹಾಲು ತಗೊಂಬನ್ನಿ ಅಂದರು, ಹಾಲು ತಗೊಂಬಂದೆ. ಸೊ ಹಾಗೆ ಫೋಟೋ ಅವತ್ತು ಕೊಟ್ಟಿದ್ನಲ್ಲ, ಅದು ಇಸ್ಕೊಂಬರೋಕ್ಕೆ ಹೋಗಿದ್ದು. ನೋಡಿ ಯಾವ ಥರ ಇದೀವಿ. ಯಾರು ಚೆನ್ನಾಗಿದ್ದಾರೆ ಕಮೆಂಟ್ ಆಗಿ ಗೈಸ್. ನಮ್ಮಮ್ಮನ ಕಣ್ಣು ನೋಡಿ, ಒಂದು ರೈಟಿಗೆ ನೋಡ್ತೈತೆ, ಒಂದು ಸ್ಟ್ರೈಟ್ ನೋಡ್ತೈತೆ. ತಲೆನೋವು ಬಂದು ಮಲಗಿರೋಂಥ ಹುಡುಗಿ ಇದು. ಇದರಲ್ಲಿ ಕೊಡ್ತೀನಿ ಟ್ಯಾಬ್ಲೆಟ್. ಸೇಮ್ ಪಿಂಚ್. ನನಗೂ ಎವ್ವಿ ತಲೆನೋತಿತ್ತು, ಮಾತ್ರೆ ನುಂಗ್ಬಾರ್ದು ಕಣಪ್ಪ ಅಂದ್ಕೊಂಡಿದ್ದೆ. ನವಿ ಯಾವಾಗ ಕೇಳಿದ್ಲು ಮಾತ್ರೆನ, ಅದಕ್ಕೆ 10 ಮಾತ್ರೆ ತಂದ್ಬಿಟ್ಟಿದ್ದೀನಿ. ಈ ಮಾತ್ರೆ ನುಂಗಿದ್ರೆ ಕಡಿಮೆ ಆಗೋದು ಗೈಸ್ ನಮಗಂತೂ.
ನಂಗೆ ಯಾವತ್ತೂ ಒಂದೇ ಇಲ್ಲ ಎಷ್ಟು ದಿನಕ್ಕೆ. ಊರ್ಗೆ ಹೋಗ್ಬಿಟ್ಟು ಬಂದಾಗಿಂದ ಒಂದೇ ಇಲ್ಲ ನಂಗೆ.
ಅಂದರೆ ನಿದ್ದೆ ಸರಿಯಾಗಿಲ್ಲ ಅಂದರೆ ಆಗುತ್ತೆ. ನಿದ್ದೆ ಕರೆಕ್ಟಾಗಿ ಮಾಡಬೇಕು. ಅಮೃತಾಂಜನ್ ತಿಕ್ಲಾ?
ಕುಡಿಯುವಂತ ಅಮೃತನ್ ತಗೋ.
ನನಗೆ ತಲೆನೋವು ಬಂದರೆ ನವರತ್ನ ತಿಕ್ಕೊಳ್ಳೋಣ ಅಂತ ತಂದು ಮಡಿಕೊಂಡಿದ್ದೀನಿ ಗೈಸ್. ಇದು ತಿಕ್ಕೊಂಡ್ರೆ ನನಗೆ ಕಡಿಮೆ ಆಗ್ಬಿಡುತ್ತೆ. ಸೊ ನಮ್ಮ ನವಿಗೆ ಅಮೃತಾಂಜನ್ ಕೊಡೋಣ ಬನ್ನಿ.
ಕೊಡು ಅಪ್ಪಗೆ ಇಷ್ಟ ಅವ್ರು ಫೋಟೋ ಎರಡು.
ವೈಟ್ ಕಲರ್ ಇದೆ, ಕಾಣಿಸಲ್ಲ. ಚಿಕ್ಕ ವಯಸ್ಸಲ್ಲಿ ತಿಂದಿದ್ದೀರ ಇದನ್ನ ಅಮೃತಾಂಜನ ಯಾವತ್ತಾದ್ರು? ಒಂಥರ ತುಪ್ಪ ಥರ ಇರುತ್ತೆ ಅಂತ ತುಪ್ಪ ಕಲರ್ ಬರ್ತಿತ್ತು ಗೊತ್ತಾ ಅಮೃತಾಂಜನ?
ನಾನು ಯಾವಾಗಲೂ ತಿಂದಿಲ್ಲಪ್ಪ.
ಚಿಕ್ಕ ವಯಸ್ಸಲ್ಲಿ ತುಂಬ ಜನ ತಿಂದಿರೋದು ನಾನು ನೋಡಿದ್ದೀನಿ.
ತಡಿ ನೋಡೋದಡಿ ಅಯ್ಯೋ.
ಹೌದಾ?
ಗೈಸ್, ನೀವ್ಯಾರಾದರೂ ತಿಂದಿದ್ರೆ ಕಮೆಂಟ್ ಹಾಕಿ ಗೈಸ್. ಕಮ್ಮಿ ಆಗೇ ಬಿಡುತ್ತೆ ಒಂದು 10 ನಿಮಿಷ ನೋಡಿ. ಇವಾಗ ಹಿಂಗೆ ಡಲ್ ಆಗಿದ್ದಾರಾ, ಫುಲ್ ಸ್ಟಡಿ ಆಗೋಯ್ತಾರೆ. ತಲೆನೋವು ಬಂದರೆ 5 ನಿಮಿಷಕ್ಕೆ ಕಡಿಮೆ ಆಗ್ಬೇಕು ಅಂದರೆ ಡಾಟ್ ಮಾತ್ರ ತಗೊಳ್ಳಿ.
ಏನು ಪ್ರಮೋಷನ್ ಮಾಡ್ತಿದ್ಯಾ?
ಇಲ್ಲ, ತಲೆನೋವಿಂದ ತುಂಬ ಜನ ನಮ್ಮ ಥರ ಸಫರ್ ಮಾಡೋರು ಇರ್ತಾರಲ್ವ. ನನಗಂತೂ ಹೆವಿ ಒಂಥರ ಮೈಗ್ರೇನ್ ಥರ ಅದು.
ಇವಾಗ ಏನು ಎಲ್ಲ ಟೈಲಲ್ಲಿ ಬಂದ್ಬಿಟ್ಟಿರುತ್ತೆ, ಎಲ್ಲರಿಗೂ ಗೊತ್ತಿರುತ್ತೆ ಆಲ್ಮೋಸ್ಟ್.
ಒಬ್ಬೊಬ್ಬರು ಸಾರಿಡಾನ್ ತಗೋತಾರೆ, ಒಬ್ಬೊಬ್ಬರು ವಿಕ್ಸ್ ತಗೋತಾರೆ. ನಮ್ಗೆ ಯಾವುದಕ್ಕೂ ಕಮ್ಮಿ ಆಗಲ್ಲ, ಇದಕ್ಕೆ ಮಾತ್ರ ಬೇಗ ಕಮ್ಮಿ ಆಗುತ್ತೆ.
ಅಷ್ಟಪ್ಪ ಆಯ್ತಾನೆ ನನಗೆ.
ನವಿ, ಕಾಫಿ ಕುಡಿತೀಯಾ? ನೋಡಿ ಗೈಸ್, ಶುಗರ್ಲೆಸ್ಸಾ? ಶುಗರಾ?
ಫೋಟೋ ಇಸ್ಕೊಂಬರ್ತಾರೆ
ಶುಗರ್ಲೆಸ್.
ಶುಗರ್ಲೆಸ್ಸಾ?
ಹೋದಾಗ.
ಅಂತ.
ಫೋಟೋ ಇಸ್ಕೊಂಡ ನೋಡು.
ಇಲ್ಲ
ಅದು ಅಲ್ಲೇ ನೋಡು, ಅಲ್ಲೊಂದೇ ತೆಗೆದ, ಅದು ತೆಗಿ.
ಇಲ್ಲ ಐತೆ. ಅಲ್ಲ, ನಿನಗೆ ಕೊಟ್ಟಿರೋದು ನಾನು ಹಾಳು ಮಾಡು ಅಂತನಾ? ಆ ಖುಷಿ, ನಿನಗೆ ಕೊಟ್ಟಿದ್ದು ನಾನು ಹಾಳು ಮಾಡಕ್ಕ?
ಹ್ಞೂ,
ಫೋಟೋ ಚಿಕ್ಕ ಚಿಕ್ಕದ ಫೋಟೋ ಮಾಡಿಸ್ಕೊಂಡು ಅದನ್ನ ಹಾಳು ಮಾಡ್ಬಿಟ್ಟವ್ರೆ. ಯಪ್ಪ, ಎಷ್ಟು ತಲೆನೋವ್ತಿತ್ತು ಗೊತ್ತಾ ಗೈಸ್. ಒಂಥರ ಸಮಾಧಾನ ಅನ್ನಿಸ್ತು ಈಗ.
ಅವ್ನ್ ಕೊಡ್ತಿ ಇಲ್ಲಿ ಕಡೆ.
ಕಡಿಮೆ ಆಗ್ತಾ ಐತೆ, ಆಲ್ಮೋಸ್ಟ್ ಕಡಿಮೆ ಆಯಿತು. ಜೊತೆಗೆ ಒಂದು ಲೋಟ ಕಾಫಿ ತಗೊಂಡಿದ್ದೀವಿ. ನಮ್ಮ ನವೀನು ಕಾಫಿ ಕುಡಿತಾ ಇದ್ದಾರೆ.
ತಡಿ ಕೊಡ್ತದೆ.
5 ನಿಮಿಷ ಆಗಿಲ್ಲ, ಕಡಿಮೆ ಆಗೋಯ್ತು. ಈ ಥರ ತಲೆನೋವು ಬಂದರೆ
ಎಷ್ಟೊತ್ತು ಗಂಟ ಹಾಲೂನು ಬೇಕಾಗಿರ್ಲಿಲ್ಲ, ಏನು ಬೇಕಾಗಿರ್ಲಿಲ್ಲ. ನಾವ್ ಯಾವಾಗ ವಿಡಿಯೋ ಆನ್ ಮಾಡ್ತೀವಿ ಅವಾಗ ಗಲಾಟಿ ಎಲ್ಲಾ ಸೌಂಡ್ಗಳು ಬರ್ತಾ ಇರತ್ತೆ ಅವಾಗ.
ಮಾಡ. ಹಾ, ನಂಗೆ ಊಟ ಕೊಟ್ಟಿಲ್ಲ. ಇವಾಗ ಅವ್ರ ಅಮ್ಮನ ಜೊತೆ ಇವಳು ಏನಾರು ಮಾತಾಡ್ತಿದ್ರೆ, ಅಮ್ಮ ಅನ್ನ, ಅಮ್ಮ ಊಟ.
ಹ್ಞೂ, ನಾವ್ ಅಮ್ಮ ಅವಾಗ ಮಕ್ಳು ಫಸ್ಟ್ ನೋಡಿ ಫೋನ್ ಕಟ್ ಮಾಡಿ ಅಂತ ಬೈಯುತ್ತೆ. ಅವಾಗ ತಾನೇ ಮಾಡಿರ್ತೀನಿ ಗೈಸ್, ಅವಾಗ ನಮ್ಮ ಅಮ್ಮ ನನಗ್ ಬೈಯುತ್ತೆ. ಹಂಗ್ ಮಾಡ್ತಾರೆ ಅವ್ರು.
ಏನ್ ಮಗನೇ ಖುಷಿ, ಏನ್ ಬೇಕಾ?
ಹಿಂಗೆ ಕೇಳೋದು ನಮ್ಮ ಅಮ್ಮ ಫೋನ್ ಮಾಡಿದಾಗ್ಲೂವೆ, ಹಾಲ್ ಕೊಡು, ಅನ್ನ ಬೇಕು, ಹಾಲು ಅಂತ ಎಲ್ಲ.
ಏನ್ ಬಿಡ್ವಾ? ಅಯ್ಯೋ ಕ್ಯೂಟ್. ಏನ್ ಬೇಕು ಮಕ್ಳ? ಹಾಲ್ ಹಾಲ್ ಕೇಳು, ಹಾಲು ಅನ್ನು. ಖುಷಿ, ಹಾಲು ಅಂತ ಹೇಳು.
ಮಿಲ್ಕ್ ಮಿಲ್ಕ್
ಇವನ್ ವಯಸ್ಸಿನ ಹುಡುಗರೆಲ್ಲ ಮಾತಾಡ್ತಾರೆ ಗೈಸ್. ಇವನಿನ್ನ ಹ್ಞೂ ಅಂತಾರೆ.
ಇಲ್ಲ, ಎಂತದು ಇಲ್ಲ. ಇವನ್ ವಯಸ್ಸಲ್ಲಿ ಯಾರು ಮಾತಾಡ್ತಾರಪ್ಪ?
ಹಾ, ನೀನೇ ಕಂಪೇರ್ ಮಾಡ್ತಾ ಇರ್ತೀರಲ್ಲ ಅವ್ರ ಮಗ ನೋಡು ಇವ್ರ ಮಗ.
ನಾನ್ ಕಂಪೇರ್ ಮಾಡಲ್ಲ ಇವಾಗ. ಫಸ್ಟ್ ದಿವಂಗೆ ಕಂಪೇರ್ ಮಾಡ್ತಿದ್ದೆ, ಇವಾಗ ಕಂಪೇರ್ ಮಾಡಲ್ಲ. ಯಾಕೆ ನಮ್ ದಿವ ಮಾತಾಡಕ್ ಕಲ್ತವನಲ್ವಾ. ನನಗೊಂದ್ ಭಯ ಇತ್ತು, ಎಲ್ಲಾರು ಹೇಳೋದ್ ನೋಡ್ಬಿಟ್ಟು ನನ್ ಮಗಂಗ್ ಮಾತಾಡಕ್ ಬರಲ್ವಾ ಅಂತ ಒಂಥರ ಚಿಂತೆ. ಫಸ್ಟ್ ಮಗಂಗ್ ಮಾತಾಡಕ್ ಚಿಂತೆ ಇತ್ತು, ಇವಾಗ ಆತರ ಇಲ್ಲ. ಯಾಕೆಂದ್ರೆ ಈಗ್ಲೇ ಅವನು ಅಷ್ಟು ಜೋರ್ ಅವನೇ ಖುಷಿ. ಅವ್ನ್ ಮಾತ್ ಬಂದ್ಬಿಟ್ರೆ ಇವ್ನಂಗ್ ಆಗ್ಬಿಟ್ರೆ ಏನಪ್ಪ ಮಾಡೋದು, ಹಿಡ್ದು ನಿಲ್ಸಕ್ಕಾಗಲ್ಲ ಅನ್ಸುತ್ತೆ ನನಗೆ. ಇವಾಗ ಚೂರ್ ತಲೆನೋವು ಒಂದ್ ಸೈಡ್ ಬಂದೈತೆ, ಇವಾಗ ಎರಡು ಸೈಡ್ ಬಂದ್ಬಿಟ್ಟು ನಾವು ಹುಚ್ಚಿ ಆಗೋದು ಒಂದ್ ಬಾಕಿ ಇರುತ್ತೆ ಅವ್ರಿಬ್ರು ಸಮಾಧಾನ ಮಾಡೋಷ್ಟೊತ್ತಿಗೆ.
ನೋಡಿ ಗೈಸ್, ಹೊರಗಡೆ ಹೊರಟಿದ್ದೀವಿ ಇವಾಗ.
ತಡಿ ತಡಿ ತಡಿ, ಅಣ್ಣಂಗೆ ಟೋಪಿ ಹಾಕೊಂಡು.
ವಾಕಿಂಗ್ ಹೋಗ್ಬಿಟ್ಟು ಬರೋಣ ಅಂತ. ಅಲ್ಲ ಅಲ್ಲ ಅಲ್ಲ, ವಾಕಿಂಗ್ ಅಂತ ಅಲ್ಲ, ಫೋಟೋ ಇಸ್ಕೊಂಡು ಬರೋಕ್ಕೆ ಹೋಗ್ಬೇಕು.
ಹಾ, ಬೈಕಲ್ಲಿ.
ESI ಕಾರ್ಡಿಗೆ ಫೋಟೋ ತೆಗ್ಸಿದ್ದು, ಫ್ಯಾಮಿಲಿ ಫೋಟೋ. ಅದು ಇಸ್ಕೊಂಬಂದಿದ್ವಲ್ಲ, ಅದಾಗಲ್ವಂತೆ. ಅದರಿಂದ ಒಂದು ಬೇರೆ ಸೈಜ್ ಮಾಡೋಕ್ಕೆ ಹೇಳಿದ್ದೆ. ಅವ್ರು 8:30ಗೆ ಬರೋಕ್ಕೆ ಹೇಳಿದ್ರು, ನಾವು 9:15ಗೆ ಹೋಗ್ತಾಯಿದ್ವಿ. ಆಲ್ಮೋಸ್ಟ್ ಬಾಗ್ಲು ಹಾಕಿರ್ತಾರೆ ಅನ್ಸುತ್ತೆ, ಆದರೂ ಹೋಗ್ಬಿಟ್ಟು ಬರೋಣ. ಟೋಪಿ ಹಾಕೊಂಡು ಕರ್ಕೊಂಡು ಹೋಗ್ತೀವಿ. ಇವನು ಇಲ್ಲೇ ಇರೋ ಅಂದ್ರು ಇಲ್ಲ, ನಾನು ಬರ್ತೀನಿ ಬರ್ತೀನಿ ಅಂತ ಬರ್ತಾ ಇದ್ದಾನೆ. ನಡ್ಕೊಂಡು ಹೋಗೋದಾ?
ಏ ಆಗಲ್ಲ, ಬಿಗ್ ಬಾಸ್ ಸ್ಟಾರ್ಟ್ ಆಗ್ಬಿಡುತ್ತೆ.
ಅಷ್ಟೊತ್ತಿಗೆ ಬರಬೇಕು ಅಂತ. 9:15, ಇನ್ನೂ ಕಾಲು ಗಂಟೆ ಇದೆ.
ಅಣ್ಣ ಸ್ಲಿಪ್ಪರ್ ಹಾಕೊಳ್ಳಲ್ವಾ ಅಣ್ಣ?
ಹೋಗ್ಬಿಟ್ಟು ಬರೋತ್ತಿಗೆ 5 ನಿಮಿಷ ಆಗುತ್ತಲ್ವ?
ನೋಡು, ಅಲ್ಲಿಗೆ ಯಾಕೆ ಮುಚ್ಕೋತೀಯ?
ಬೇಡ ನಡಿ, ಬೈಕಲ್ಲಿ ತಾನೇ ಹೋಗೋದು.
ಬಿಡು ಬಿಡು ಬಿಡು.
3 ಜನಕ್ಕೂ ಟೋಪಿ ಗೈಸ್, ನನಗೆ ಮಾತ್ರ ಇಲ್ಲ. ನೋಡಿ ಗೈಸ್, ನನಗೆ ಮಾತ್ರ ಟೋಪಿ ಇಲ್ಲ. ಚಳಿಯಲ್ಲಿ ನಡುಗು ಪರವಾಗಿಲ್ಲ ನೀನು, ಆದರೆ ನಾವು ಬೆಚ್ಚಗಿರ್ತೀವಿ ಅಂತ ಹೋಯ್ತಾವ್ರೆ. ಒಂದೊಂದೇ ಮೆಟ್ಲು ಇಳ್ಕೊಂಡು ಹೋಗ್ತಾ ಇದ್ದಾರೆ.
ಹಾ,
ಎರಡೇ ಎರಡು ನಿಮಿಷ ಲೇಟ್ ಆಗಿದ್ರು ಗೈಸ್, ಮಿಸ್ ಆಗ್ಬಿಡೋದು. ಹೋಗ್ದು ಟಕ್ ಅಂತ ಕೊಟ್ಟರು, ಇಸ್ಕೊಂಡು ಬಂದು ನಮಗೆ ಬೇಕಾಗಿರೋ ಸೈಜು ಕೊಟ್ಟಿದ್ದಾರೆ.
ಫುಲ್ಲು ಬಾಗ್ಲೇ ಹಾಕಕ್ ಬಂದಿರೋ ಆಲ್ರೆಡಿ ಅವರು ಹೊರಗಡೆ ನಿಂತ್ಕೊಂಡು.
ಲೈಟೆಲ್ಲ ಆಫ್ ಮಾಡಿ ಹೊರಗಡೆ ನಿಂತಿದ್ರು ಡೋರ್ ಎಳೆಯೋಕ್ಕೆ. ಅಷ್ಟೊತ್ತಿಗೆ ನಾವು ಹೋದು ಕೊಟ್ಟರು.
ಅದು ಯಾರು 9 ಗಂಟೆಗೆ ಹೋಯ್ತಾರೆ 4 ಡೇಸ್ ಬರುತ್ತೆ. ಇನ್ನೇನು 9:30 ಅನ್ಕೊಳ್ಳಿ, ಇನ್ನೇನು ಬಿಗ್ ಬಾಸ್ ಸ್ಟಾರ್ಟ್ ಆಗೋ ಟೈಮು.
ಕರೆಕ್ಟ್ ಟೈಮ್ಗೆ ಹೋಗಿ ಬಂದಿದ್ವಿ ಅಂತ ಇಂತ.
ಇವರು ಸ್ನಾನ ಮಾಡ್ಕೊಳ್ಳೋದೆಲ್ಲ ಲೇಟ್ ಆಗ್ಬಿಡ್ತು, ಏನೇನೋ ಮಾತಾಡ್ಕೊಂಡು ಕೂತಿದ್ದು.
ನನ್ನ ಮಗ ಅನ್ಕೋತಾ ಇದ್ದಾನೆ, ಕರ್ಕೊಂಡೋದ್ರು ಏನು ಕೊಡಿಸ್ಲೇ ಇಲ್ವಲ್ಲ, ಹಂಗೆ ಕರ್ಕೊಂಬಂದ್ರು.
ಸುಮ್ಮನೆ ಬಂದ್ಬಿಟ್ವಿ ಹೋದ್ನಲ್ಲ, ಸುಮ್ಮನೆ ಮನೇಲಿ ಇದ್ದಿರೋ ಆಗಿರೋದು.
ಖುಷಿನೂ ಅಷ್ಟೇ, ಇನ್ನೂ ಸ್ವಲ್ಪ ದೂರ ಕರ್ಕೊಂಡು ಹೋಗ್ಲಿಲ್ಲ, ದೂರ ಇಲ್ಲವೇ, ಹಿಂಗೋಗಿ ಹಿಂಗೆ ಬಂದ್ರಲ್ಲ ಅಂತ ಹೇಳ್ತಾ ಆಯ್ತು ಅಲ್ಲ ಮಗನೇ.
ಬಾಯಿ ತೊಳ್ದಿಲ್ಲ ಹಂಗ್ ಕರ್ಕೊಂಡಿನಲ್ಲೇ ನಿನ್ನ. ಹಂಗೆ ಸ್ವೆಟ್ರ್ ಹಾಕೊಂಡು ಹೋಗ್ಬೇಕಾಯ್ತು. ಸೊ ಅರ್ಜೆಂಟಿಗೆ ಹಿಂಗೆ ಹೋಗ್ಬಿಟ್ಟು ಬರೋದಲ್ವಾ.
ನಮ್ಮ ನವೀದು ಗೈಸ್ ಕೂದಲು ಸಖತ್ತಾಗಿ ಬೆಳೆದಿದೆ ಇವಾಗ. ರೆಸಿಪಿ ಕೇಳ್ತಾ ಇದೀರಲ್ಲ,
ರೆಸಿಪಿ ಎಲ್ಲ ಟಿಪ್ಸ್ ಹೇಳೋದು.
ಕಾಮಿಡಿ ಮಾಡ್ಲಾ?
ಏನು ಏನ್ ಕಾಮಿಡಿ?
ಬೇಡ,
ಈ ಕೈ ಕೊಟ್ಬಿಡು.
ಆಮೇಲೆ ನಮ್ಮ ನವಿ ಮುನ್ಸ್ಕೊಂಡ್ಬಿಡ್ತಾಳೆ ಗೈಸ್.
ಆಯ್ತು, ಏನ್ ಹೇಳು?
ಸೂಪರ್ ಆಗಿ.
ಇದು ಒಂದ್ ವಿಡಿಯೋದಲ್ಲಿ ಆದ್ರೆ ಬಿಡು ಅನ್ಬೋದು, ಪ್ರತಿ ವಿಡಿಯೋದಲ್ಲಿ ಆಯ್ತು ನಡಿ, ಆಯ್ತು
ನಾನು ಕೇಳ್ದೆ ತಾನೆ ಕಾಮಿಡಿ ಮಾಡ್ಲಾ ಅಂದವ, ಅದೇನು ಕಾಮಿಡಿ ಮಾಡು ಅದಕ್ಕೆ ನಾನು ಮಾಡಿದ್ದು.
ಆಯ್ತು ನಡಿ.
ವಿಡಿಯೋದಲ್ಲಿ ಹೆಂಗೆ ಕಾಣಿಸುತ್ತೆ ಗೊತ್ತಾ?
ಹೌದಾ?
ಇದೆಲ್ಲ ಎಡಿಟ್ ಮಾಡ್ರೆ ಹೊಡೆದ್ಬಿಡ್ತೀನಿ ನಿನಗೆ.
ಎಡಿಟ್ ಏನ್ ಮಾಡಲ್ಲ, ಎಲ್ಲ ಹೆಣ್ಮಕ್ಳಿಗೂ ಇದ್ದೇ ಇರುತ್ತಲ್ವಾ, ಎಲ್ಲರೂ ಇದ್ ಮಾಡ್ಕೋತಾರೆ, ವ್ಯಾಕ್ಸ್ ಮಾಡಿಸ್ಕೋತಾರೆ. ನಾನು ಮಾಡ್ಕೊಂಡಿಲ್ಲ ಅಷ್ಟೇನೆ.
ನೋಡಿ ಗೈಸ್, ನನಗೆ ಈ ಸೈಜಿಗೆ ಬೇಕಾಗಿತ್ತು, ಕರೆಕ್ಟಾಗಿ ಕೊಟ್ಟಿದ್ದಾರೆ.
ಸೊ ನೋಡಿ, ಗಾನವಿ, ದಿವಿತ್, ಕುಶಿಕ್. ಸ್ಪೆಲ್ಲಿಂಗ್ ಕರೆಕ್ಟಾಗಿದೆ. KUSHIK, KUSHIK, Kushik ಕರೆಕ್ಟಾಗಿದೆ.
ಜೀವಿತ ಕರೆಕ್ಟ್ ಐತೆ.
ಅನುಸು ANUSUA ಕರೆಕ್ಟಾಗಿದೆ.
ನಿಂದೆಲ್ಲ
ಡೇಟ್ ಆಫ್ ಬರ್ತ್ ಗೊತ್ತಿಲ್ಲ ಇವ್ರದ್ದು. ಇದು ನೋಡು, ಹಳೇ ಮನೇದು ಕೊಟ್ಟಿದ್ದೀನಿ ನಾಗರಬಾವಿದು, ಅದೇ ಇದೆ ಅಡ್ರೆಸ್.
ಡೇಟ್ ಆಫ್ ಬರ್ತು ನಂದು. ತಪ್ಪು ಇದು, ತಪ್ಪು ತಪ್ಪು ಮಾಡ್ಕೊಟ್ಟವ್ರೆ.
99 99, 2001, 21, 2023 ಕರೆಕ್ಟಾಗಿದೆ.
ಎಂಥದ್ದು ಇಲ್ಲ, ನಂದು ಕರೆಕ್ಟಾಗಿಲ್ಲ. ಅದು ಇವಾಗ ಕರೆಕ್ಟಾಗೈತೆ. ನನ್ನ ಡೇಟ್ ಅಂದರೆ ನಾವು ESI ಅದೇ ಥರ ಕೊಡಬೇಕು ಗೈಸ್, ಇಲ್ಲಾಂದ್ರೆ ಬೈತಾ ಇರ್ತಾರೆ.
ನಮ್ದು ESI card ಈ ಥರ ಇರುತ್ತೆ ನೋಡಿ ಗೈಸ್. ಇದು ತಗೊಂಡೋಗಿದ್ರೆ ಇನ್ಶೂರೆನ್ಸ್ ಫ್ರೀ. ಏನೇ ಹೆಲ್ತ್ ಇಶ್ಯೂ ಇದ್ರೂ ತೋರಿಸ್ಬೋದು. ನಮ್ಮ ಐದು ಜನಕ್ಕೆ 1, 2, 3, 4, ನಾನೊಬ್ಬ 5.
5 ಮೆಂಬರ್ಸ್ದು ಏನಾದ್ರೆ ಹುಷಾರಿಲ್ಲ ಅಂದ್ರೆ ತೋರಿಸ್ಬೋದು. ಅಂದ್ರೆ ತುಂಬಾ ಕಷ್ಟ ಐತೆ,
18 ವರ್ಷ ತನಕ ತೋರಿಸ್ಬೋದು ಇವರು. ಈ ಅರ್ಧಾಗ್ತಾರೆ ಕಣೆ, ಅರ್ಧಾಗ್ತಾರೆ ಯಪ್ಪಾ.
ತುಂಬಾ ತುಂಬಾ ಕಷ್ಟ ಐತೆ. ಆದ್ರೆ
ಏನು
ISL ತೋರ್ಸೋದು ಪ್ರೆಗ್ನೆಂಟ್ ಲೇಡೀಸ್ಗಳಿಗೆಲ್ಲ ತುಂಬಾ ಹಿಂಸೆ.
ತುಂಬ ಕಷ್ಟ ಐತೆ, ಆದರೂ ತುಂಬ ಚೆನ್ನಾಗಿ ನೋಡ್ತಾರೆ.
ಅರೆ ತುಂಬಾ ಚೆನ್ನಾಗಿ ನೋಡ್ತಾರೆ, ಕಾಯಿ ಸುದ್ದಂತ ತಕ್ಕನಾಗೆ ಚೆನ್ನಾಗಿ ನೋಡ್ತಾರೆ, ನಾರ್ಮಲ್ ಡೆಲಿವರಿ ಮಾಡಕ್ ನೋಡ್ತಾರೆ. ಫಸ್ಟ್ ಎಲ್ಲ ದಿವಂದ್ರಲ್ಲಿ ಇದ್ದಾಗ, ಇವಾಗ ಆ ರೀತಿ ಇಲ್ಲ ಗೈಸ್. ದಿವಂದ್ರಲ್ಲಿ ಎಲ್ಲ ನಾರ್ಮಲ್ ಮಾಡಕ್ ನೋಡೋರು, ಇವಾಗ ಅಯ್ಯೋ ಮಾಡಿ ಬಿಸಾಕಣ ಅಂತ ಆಪರೇಷನ್ ಮಾಡಿ ಬಿಸಾಕ್ತಾರೆ ಎಲ್ಲಾರ್ಗು, ಹಂಗ್ ಮಾಡ್ತವ್ರೆ. ನಂಗ್ ನಿಜವಾಗ್ಲೂ ನಾರ್ಮಲ್ ಆಗ್ತಿತ್ತು.
ಇಲ್ಲ ಕಣೆ, ಕಾಯ್ದವ್ರೆ ನಿನಗೂ ಎಷ್ಟೊತ್ತು ಕಾಯ್ದವ್ರೆ.
ಇಲ್ಲ, ನಂಗೆ ಕಾಯ್ಬೇಕು ಅಂದ್ರೆ ಅವ್ರು ಏನಂದ್ರೆ ಇವಾಗ ಸ್ಟೂಡೆಂಟ್ಗೆಲ್ಲ ಬಿಡ್ತಾರೆ ಗೈಸ್ BP check ಮಾಡಕ್ಕೆಲ್ಲ. ನನ್ BP ಕರೆಕ್ಟಾಗಿ ನಾರ್ಮಲ್ ಆಗೈತೆ. ಅಡ್ಮಿಟ್ ಆದ್ಮೇಲೆ ನಾರ್ಮಲ್ ಹೆಂಗಾಗ್ಬಿಡುತ್ತೆ, ಅವಾಗ BP ಜಾಸ್ತಿ ಆಗಿ ಎಲ್ಲ ನಾರ್ಮಲ್ ಅಂತ ಬಂತು.
ಬೈಕು ಜಾಸ್ತಿ ಆಗುತ್ತೆ.
ಇಲ್ಲ ರೀ, ನಂಗೆ ಅವು ಸ್ಟೂಡೆಂಟ್ ನೋಡಿದ್ ನನಗೆ ಡಾಕ್ಟರ್ ನೋಡಿದ್ರೆ ಕರೆಕ್ಟ್ ಆಗಿರೋದು.
ಹೌದಾ? ಹ್ಞೂ
BP ಜಾಸ್ತಿ ಐತಲ್ಲ ಅಡ್ಮಿಟ್ ಆಗಿ ಅಂದ್ರು.
ಹ್ಞೂ
ನೋವು ಬಂದಾಗ ಇವನಿಗೆ ಹೆಂಗ್ ನೋವು ಬಂದಾಗ ಹೋದು, ಹಂಗೆ ಇವನ್ಗೂ ನೋವು ಬಂದಾಗ ಹೋಗಿದ್ರೆ ನಾರ್ಮಲ್ ಡೆಲಿವರಿನೇ ಆಗಿರೋದು.
ಹ್ಞೂ ಹೋಗ್ಲಿ ಬಿಡಿ, ಯಾಕೆ ಬೇಜಾರು ಮಾಡ್ಕೋತೀರಾ?
ಆಮೇಲೆ ಇನ್ನೊಂದೇನಂದ್ರೆ ಚೆನ್ನಾಗಿ ತಿಂದಿರ್ಲಿಲ್ಲ ಇವನ್ರಲ್ಲಿ, ಖುಷಿ ಇದ್ರಲ್ಲಿ.
ಹ್ಞೂ
ದಿವಂದ್ರಲ್ಲಿ ಡೈಲಿ ಅಜ್ಜಿ ಇದ್ರಲ್ಲ, ಅವಾಗ ಡೈಲಿ ಮೊಟ್ಟೆ ಎಲ್ಲ ಕೊಡೋರು. ಇವನ್ರಲ್ಲಿ ಹತ್ರ ಏನು ಇಲ್ಲ, ನನ್ಗೆ ನಾನು ಏನ್ ಮಾಡ್ಕೊಂಡು ತಿನ್ನೋಣ, ದಿವನೇ ಚೆನ್ನಾಗಿ ನೋಡ್ಕೊಳ್ಳೋಣ.
ಆದ್ರೂ ಖುಷಿ ಇದ್ರಲ್ಲೇ ದಪ್ಪ ಆಗ್ಬಿಟ್ಟಿದೆ ನೀನು ಜಾಸ್ತಿ.
ದಿವನ್ ತುಂಬಾ ದಪ್ಪ ಆಗಿದ್ ಖುಷಿ ಇಲ್ಲ. ದಿವಂದ್ರಲ್ಲಿ ದಪ್ಪ ಇದ್ದೀನಿ ನಾನು, ಖುಷಿದ್ರಲ್ಲಿ ನೀವೇ ಸ್ಯಾರಿಲೆಲ್ಲ ನೋಡಿರ್ಲಿಲ್ವಾ, ಸಣ್ಣನಿಗೆಲ್ಲ ಮುದ್ದು ಅಂತ ಹೇಳ್ತಿದ್ದಿ ತಾನೆ.
ಹ್ಞೂ
ಅಂದ್ರೆ ಇವಾಗ ದಪ್ಪ ಇರೋದು ಏನಕ್ಕೆ, ದಿವಂದ್ರಲ್ಲಿ ಡೆಲಿವರಿ ಆಯ್ತಿ ಒಂದು 6 ತಿಂಗಳಿಗೆ ಸಣ್ಣ ಆಗ್ಬಿಟ್ಟೆ ಒಂದ್ರಲ್ಲಿ. ಇವನ್ರಲ್ಲಿ ಒಂದ್ ವರ್ಷ ಆಗಿ ಒಂದು ಇನ್ನೇನ್ 2 ವರ್ಷ ಆಗಕ್ ಬರ್ತೈತೆ, ಸಣ್ಣನೇ ಆಗಿಲ್ಲ ಅಂತ ಇವರು ದಪ್ಪ ಇದೀನಲ್ಲ ಅಂತ. ಯಾಕೆಂದ್ರೆ C section ಆಗಿರೋರು ಆಲ್ಮೋಸ್ಟ್ ಇಳಿಯೋದೇ ಇಲ್ಲ, ಅದೇ ನಾರ್ಮಲ್ ಆದವರು ಬೇಗ ಇಳಿತಾರೆ. ಆದ್ರೆ ಒಬ್ರೊಬ್ರು ಇಳ್ದಿರಲ್ಲ. ಅಂದ್ರೆ ನನ್ಗೆ ದಿವಂಗಳು ಬರೀ ಸಪ್ಪೆ ಕಟ್ಟು ಸಪ್ಪೆ ಕಟ್ಟು, ಅಂದ್ರೆ ಇದು ಬೇಳೆ ಸಾರು ಅದು ಇದು. ನಮ್ ದಿವಂದ್ ಖುಷಿದ್ರಲ್ಲಿ ಚೆನ್ನಾಗಿ ತಿನ್ಬಿಡಿ, ಎಲ್ಲ ಗೊತ್ತಿರುತ್ತಲ್ಲ, ಏ ಚೆನ್ನಾಗಿ ತಿಂದು ಏನಾಗಲ್ಲ, ನಾವು ನೋಡ್ಕೊಳ್ಳೋದ್ರ ಮೇಲೆ ಹೋಗುತ್ತೆ ಅಂತ. ದಿವಂದ್ರಲ್ಲಿ ಹಂಗೆ ಜಾಂಡೀಸು ಇತ್ತು ದಿವಂಗುನುವೆ. ಆಮೇಲೆ ಎಲ್ಲ ಹುಷಾರ್, ಫಸ್ಟ್ ಪಾಪು ಅಂದ್ಬಿಟ್ಟು ಎಲ್ಲ ಹುಷಾರಾಗಿದ್ರು. ನನ್ನ ಊಟನೂ ಕಂಟ್ರೋಲ್ ಆಗಿತ್ತು ಅವಾಗ. ಇವ್ರಲ್ಲಿ ಏನಿಲ್ಲ, ತುಪ್ಪ ಬೆಣ್ಣೆ ಚಿಕನ್ನು ಅದು ಇದು ಅಂತ ಎಲ್ಲ ಮಸ್ತಾಗಿ ತಿಂದ್ಬಿಟ್ಟಿದೀನಿ ಖುಷಿ. ಇದ್ರಲ್ಲಿ ಎಲ್ಲ ಕಟ್ ನೀಟಾಗಿದ್ರೆ ಇವಾಗ್ಲೂ ನಾರ್ಮಲ್ ಆಗಿ ಹತ್ರ ಎಲ್ಲ ಕಟ್ ನೀಟಾಗಿದ್ದಿದ್ರೆ ಇವಾಗ್ಲೂ ಸಣ್ಣ ಇರುವೆ.
ಸರಿ, ಓಕೆ, ಬನ್ನಿ ಊಟ ಮಾಡೋಣ. ನೋಡಿ ಗೈಸ್, ರಾತ್ರಿ ಟೈಮ್ ಮುದ್ದೆ ಏನು ಮಾಡಲ್ಲ ನಮ್ಮ ಮನೇಲಿ.
ಇಲ್ಲ ಮಾಡ್ತಿದ್ದೆ ಅನ್ಕೋ, ಮಧ್ಯಾಹ್ನ ತಿಂದಿದ್ನಲ್ಲ ಅದಕ್ಕೆ ಮಾಡಿ.
ಹಾಂ, ಸುಮ್ಮನೆ ಇವಾಗ ಅನ್ನ ಸಾಂಬಾರು, ಅನ್ನ ಸಾಂಬಾರು.
ತುಂಬಾ ಜಾಸ್ತಿ ಮಾಡ್ಬಿಟ್ಟಿದ್ದೆ ಮಧ್ಯಾಹ್ನ ಮುದ್ದೆನ ಗೈಸ್, ಅದಕ್ಕೋಸ್ಕರ.
ಇವಾಗ ಅನ್ನ ಸಾಂಬಾರು ಕೊಡ್ತಾ ಇದ್ದಾರೆ. ನಿಮಗೆ ಸೊಪ್ಪಿನ ಸಾಂಬಾರು ರೆಸಿಪಿ ಬೇಕು ಅಂದರೆ ಕಮೆಂಟ್ ಹಾಕಿ ಗೈಸ್. ನಮ್ಮ ನವಿ ಸ್ಟೈಲು ಸೊಪ್ಪಿನ ಸಾರು ಇದು. ನನಗೂ ಅಷ್ಟೇ, ಅಂದರೆ ನಾವು ಊರ ಕಡೆ ಮಾಡ್ತೀವಲ್ಲ ಆ ಥರ ಮಾಡಿಲ್ಲ ಅವಳು, ಏನೋ ಒಂಥರ ಡಿಫ್ರೆಂಟಾಗಿ ಮಾಡಿದ್ದಾಳೆ. ನೋಡೋಣ ಯಾವ ಥರ ಒಂದಿನ ರೆಸಿಪಿ ತೋರಿಸ್ತೀನಿ.
ಏನಿಲ್ಲ ಹಂಗೆ ಮಾಡಿದ್ದೆ, ಹಾಲು ಇರ್ಲಿಲ್ವಲ್ಲ ಅದಕ್ಕೆ ಒಂಚೂರು ಇದಾಗ.
ಇಲ್ಲ, ತುಂಬ ಗಟ್ಟಿ ಬರುತ್ತೆ ನಾವು ಹಳ್ಳಿ ಕಡೆ ಮಾಡೋದು. ಆಮೇಲೆ ಇನ್ನು ಕಲರ್ ಜಾಸ್ತಿ ಇರುತ್ತೆ, ಗ್ರೀನ್ ಕಲರ್ ಜಾಸ್ತಿ ಇರುತ್ತೆ.
ಅದೇ ಕಣ್ರಿ ಹಾಲ್ ಬೇಕಾಯ್ತು
ಇದು ವೈಟ್ ವೈಟ್ಗೆ ಐತಪ್ಪ, ಏನು ರುಬ್ಬಿ ಇದೆಯೋ ಗೊತ್ತಾಯ್ತಿಲ್ಲ ವೈಟ್ ಆದಂಗೆ.
ನಿಮ್ಗೇನೋ ಆಸೆ.
ಸೊ ಬನ್ನಿ ಊಟ ಮಾಡೋಣ ಇವಾಗ ಹೋಗ್ಲಿ. ನಮ್ಮಮ್ಮ ಅವರು ಇವಾಗ ಕುತ್ಕೊಂಡು ತಿಂತಾರೆ ನೋಡಿ ಗೈಸ್. ನಮ್ಮಮ್ಮ ಸಾಂಬಾರು ಅಂದರೆ ಆಗಲ್ಲ ನಮ್ಮಮ್ಮಗೆ. ಇದರಲ್ಲೇ ಅರ್ಧ ಸಾಂಬಾರು ಹಾಕಿದ್ರೆ ಸಾಕು ಅವ್ರಿಗೆ, ಅಷ್ಟರಲ್ಲೇ ತಿಂದ್ಬಿಟ್ಟು ಕತೆ ತಳ್ತಾರೆ. ಆದರೆ ನಮ್ಮ ನವಿ ಅದು ನಮ್ಮಮ್ಮ ತಿನ್ನೋದ್ರಲ್ಲೇ ಒಂದು 4 ಪಟ್ಟು ಜಾಸ್ತಿ ತಿಂತಾರೆ ಸಾಂಬಾರು. ನಮ್ಮಮ್ಮ ಆ ಥರ ಯಾಕೋ ಗೊತ್ತಿಲ್ಲ, ಚಿಕ್ಕ ವಯಸ್ಸಿಂದ ನನಗೆ ತಿನ್ನಲ್ಲ.
ನಮ್ಮನೆಯವರು ತಿಂತಿರ್ಲಿಲ್ಲ ಗೈಸ್. ಇವಾಗ ನಾನು ಬಂದ ಮದ್ವೆ ಆಗಿ ಬಂದಾದ್ಮೇಲೆ ತಿನ್ನೋದ್ ಕಲ್ತ್ಕೊಂಡವ್ರೆ. ಅಜ್ಜಿ ನಾನು ಇಬ್ರೇನೆ ಸಾಂಬಾರ್ ಚೆನ್ನಾಗಿ ಕುಡಿತಿದ್ದು.
ಸೊ ಇವರ ಹೇಳಿ ಹೇಳಿ ಹೇಳಿನೇ ನಾನು
ನಮ್ಮನೆಯವರು ನಾಳೆಗೂ ಎಲ್ಲ ಅಜ್ಜಿ ಅದನ್ನೇ ಮಾಡ್ಬಿಡುತ್ತೆ ಅಂತ ಜಾಸ್ತಿ ಜಾಸ್ತಿ ಹಾಕಿ ಹಾಕಿ ಬಡಿಸಿ ಬಡಿಸಿ ಅಜ್ಜಿ ಯಾವಾಗ್ಲೂ ಹೇಳ್ಕೊಂಡ್ ನಗಾಡೋದು, ಹಿಂಗ್ ಮಾಡ್ತಾನೆ ಕಣೆ, ಹಂಗ್ ಮಾಡ್ತಾನೆ, ಹಿಂಗ್ ಮಾಡ್ತಾನೆ. ಫಸ್ಟ್ ಟೈಮ್ ಬಂದಾಗ ಮದ್ವೆ ಆದಾಗ ಹಂಗ್ ಮಾಡ್ತಾನೆ ಹಿಂಗ್ ಮಾಡ್ತಾನೆ ಅಂತ ಎಲ್ಲ ಹೇಳೋದು, ಹಿಂಗೆ ಇರ್ಬೇಕು ಹಿಂಗಿರ್ಬೇಕು ಹಂಗಿರ್ಬೇಕು ಅಂತ.
ಅದ್ಯಾವುದು ನಡೆಯಲ್ಲ ಗೈಸ್ ಇವಾಗ. ಅದೆಲ್ಲ ನಮ್ಮ ಅಜ್ಜಿ ಜೊತೆ ನಡೆಯೋದು, ಬಟ್ ಹೆಂಡ್ತಿ ಜೊತೆ ನಡೆಯಲ್ಲ. ಇವಳು ಹೇಳ್ದಂಗೆ ಏನೇ ಕೇಳಬೇಕು ನಾವು.
ಏಕೆ ಸಬ್ಸ್ಕ್ರೈಬ್ ಮಾಡು ಅಂದ್ರೆ ಮಾಡಿದೀನಿ ಗೈಸ್, ಏನ್ ಮಾಡ್ಕೊಟ್ಟೆ ಅಲ್ವಾ ನೀನ್ ಹೇಳ್ದಂಗೆ?
ನಾನು ಹೇಳಿದ್ದು ಹಂಗೇಳು, ಎಲ್ಲದು ನಡೆಯೋದು ನಂದು ಅವಾಗ.
ಓ ಪ್ರತಿಯೊಂದನು ನಿನ್ ಕೈಲೇ ನಡ್ಸಕ್ ಬಿಡ್ಬೇಕಲ್ಲಿ, ಇನ್ನೇನಿಲ್ಲ.
ನೋಡಿ ಗೈಸ್,
ನಾನು ಊರ್ ಕಡೆಗೆ ಹೋಗ್ಬೇಕಾಗುತ್ತೆ, ಇವ್ರು
ಹೇಗೆ
ಬೇರೆಯವ್ರ ಮದ್ವೆ ಆಗಿ ಇಲ್ಲೇ ಇರ್ತಾರೆ. ನೀವ್ ಹೇಳ್ದಂಗೆ ಎಲ್ಲ ನಡ್ಕೊಂಡ್ ಕೂತ್ಕೊಂಡ್ರೆ.
ನೋಡಿ, ಇವು ಗೊತ್ತಾಗ್ತೈತಾ ಇವಾಗಲೇನೆ ಗೈಸ್? ದುಃಖ ಉಕ್ಕುತ್ತಿದೆ ನೋಡಿ ಗೈಸ್. ವಿಡಿಯೋ ಕಟ್ಟಾಗ್ತಿದ್ದಂಗೆ ಬೈತಾ ಇದ್ದಾಳೆ, ಹೋಗು ಮುಚ್ಕೊಂತೀನಿ ಹೋಗು ಅಂತ.
ನಾನ್ ಹತ್ರ ಹೋಯ್ತೀನ, ನಾನ್ ತುಂಬಾ ಒಳ್ಳೆ ಹುಡುಗಿ ಗೈಸ್.
ಯಪ್ಪ, ನಗು ಮುಖ ಇವಾಗ ಸಡನ್ನಾಗಿ ಕೋಪದಿಂದ. ನಾನು ಆ ಥರ ಎಲ್ಲ ಮಾತಾಡ್ತೀನಿ ಅಂತವ. ಮದುವೆದ ಹೊಸ್ತ್ರಲ್ಲ ಅದೆಲ್ಲ ಮಾತಾಡೋಕೆ ಬರ್ತಿರ್ಲಿಲ್ಲ, ಬಟ್ ಇವಾಗ ಮಾತಾಡೋಕೆ ಕಲ್ತ್ಕೋತಾ ಇದ್ದಾಳೆ. ಅವ್ರು ಇವ್ರ ವೀಡಿಯೋಸ್ ನೋಡ್ತಾಳಲ್ಲ, ರೀಲ್ಸ್ ನೋಡ್ತಾಳಲ್ಲ, ಮತ್ತೆ ಹೆಂಗೆ ಕಲ್ತ್ಕೊಂಡಿವಿ ಮಾತೆಲ್ಲ?
ಅವ್ರಿವ್ರು ಏನು ಬೈಯಲ್ಲ, ಸುಮ್ಮನೆ ನಿನ್ನ ನೋಡಿ
ನನ್ನ ನೋಡಿ, ನಾನು ಯಾವಾಗ ಬೈದಿದ್ದೀನಿ ನಿನಗೆ?
ಆಯ್ತು ಸುಮ್ಮನೆ. ಗೈಸ್ ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದು ಗೈಸ್ ನಿಮಗೆ ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಇವತ್ತು ಹಾಕಿರೋ ಕಮೆಂಟ್ಗೆ ನಾಳೆ ರಿಪ್ಲೈ ಕೊಡ್ತೀನಿ ಗೈಸ್ ಇನ್ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು.
ಏಯ್.
ಕೊಡು, ಮುತ್ತು ಕೊಡು ಖುಷಿ, ಮುತ್ತು ಕೊಡು, ಮುತ್ತು ಕೊಡು.
ಕಿಸ್.
ಕೊಡಿಸ್ಕೊಳ್ಳಿ ಮುತ್ತು.
ಹ್ಞೂ, ಕಚ್ಚುತ್ತಾನೆ, ಮುತ್ತು ಕೊಡಿಸ್ಬೇಕಂತ. ಅಪ್ಪೋ. ಅಯ್ಯೋ ಅಯ್ಯೋ. ನನ್ ಮೊನ್ನೆ ಹೊಡ್ಬಿಟ್ಟು ನಗಾಡ್ತೀಯಾ?
ಏ ಪಾಪ, ಮಿಸ್ ಆಗಿ ಹೊಡೆದ ಬಿಡು, ಹೊಡಿಬೇಡ.
ಇದು ಯಾವ ನೋಡಿ, ಇದು ಮಿಸ್ ಆಗ, ಇದು ಮಿಸ್ ಆಗ, ಇದು ಮಿಸ್ ಆಗ.
ಬಿಡು, ಬಿಳಿವ ಬಾರೋ, ಓಡ್ ಬಾರೋ, ಅಮ್ಮ ಹೊಡೆದ್ ಬಿಡ್ತಾಳೆ, ಓಡ್ ಬಾ, ರೂಮ್ ಹೋಗ್ಬಾ.
ಪಕ್ಕದಲ್ಲಿ ನನ್ ಜೊತೆನೆ ಮಲ್ಕೋಬೇಕು.
ಬಾ ಬಾ, ಓಡ್ ಬಾರೋ, ರೂಮ್ ಓಡ್ ಬಾ, ಹೊಡಿ.
ಅಣ್ಣ, ಮುದ್ದಾಡು ಮತ್ತೆ.
ಪಾಪ, ಕಣ್ಣೇ ರೆಡ್ ಆಗೋಯ್ತು ಪಾಪ.
ತಪ್ಪಿರೋ ತಪ್ಪು ಹೊಡೆದಿರೋ ತಪ್ಪು ಮುದ್ದಾಡು. ಮುದ್ದಾಡು, ಪಪ್ಪಿ ಕೊಡು, ಪಪ್ಪಿ. ಈ ಕಡೆಗೆ, ಈ ಕಡೆಗೆ, ಈ ಕಡೆಗೆ.
ಕಣ್ಣಿಗೆ ಕಣ್ಣು ಕಣ್ಣು.
ಇಲ್ಲಿಗೆ ಹೊಡಿ. ಏಯ್.